ವರ್ಲ್ಡ್ ಪೊಲಿಟಿಕಲ್ ಮ್ಯಾಪ್, ವಿಶ್ವ ಖಂಡಗಳ ಒಂದು ಗುರುತನ್ನು ಮಾಡುವುದು ಹೇಗೆ ಅಂತ ಈ ವಿಡಿಯೋ ಮದ್ ಮುಖಾಂತರ ತಿಳಿಸ್ಕೊಡ್ತೀನಿ. ನಾವಿಲ್ಲಿ ನೋಡ್ತಾ ಇದ್ವಿ ಪ್ರಪಂಚದ ಭೂಪಟವನ್ನು, ವರ್ಲ್ಡ್ ಪೊಲಿಟಿಕಲ್ ಮ್ಯಾಪನ್ನು ನೋಡ್ತಾ ಇದ್ವಿ. ಮೊದಲನೇದು ನೋಡಿ, ಅತಿ ದೊಡ್ಡ ಖಂಡ ಯಾವುದು ಅಂದರೆ ಅದು ಏಷ್ಯಾ ಖಂಡ. ಈ ಏಷ್ಯಾ ಖಂಡ ಅತಿ ದೊಡ್ಡ ಖಂಡ, ಹಾಗೆ ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರುವಂತಹ ಖಂಡ. ಇಲ್ಲಿ ನಲವತ್ತೆಂಟು ದೇಶಗಳನ್ನು ಒಳಗೊಂಡಿದೆ ಎಲ್ಲಿ? ಏಷ್ಯಾ ಖಂಡದಲ್ಲಿ. ನಂತರ ಎರಡನೇ ಅತಿ ದೊಡ್ಡ ಖಂಡ ಅಂದರೆ ಅದು ಆಫ್ರಿಕಾ. ಆಫ್ರಿಕಾ ವಿಶ್ವದಲ್ಲಿನೇ ಅತಿ ದೊಡ್ಡ ಖಂಡ, ಎರಡನೆಯ ಅತಿ ದೊಡ್ಡ ಖಂಡ. ಇದು ಐವತ್ನಾಲ್ಕು ದೇಶಗಳನ್ನು ಒಳಗೊಂಡಿದೆ. ಇದನ್ನು ಕಗ್ಗತ್ತಲ ಖಂಡ ಅಂತ ಕೂಡ ಕರೀತಾರೆ. ಇದು ಪ್ರಪಂಚದ ಅತಿ ಉದ್ದವಾದ ನೈಲ್ ನದಿ ಹರಿಯುವಂತಹ ಖಂಡ ಆಗಿದೆ. ಹಾಗೆಯೇ ಇಲ್ಲಿ ಅತಿ ದೊಡ್ಡ ಸಹರಾ ಮರುಭೂಮಿ ಕೂಡ ಇದೆ. ನೋಡಿ, ಇಲ್ಲಿ ಏಷ್ಯಾದಿಂದ ನಾನು ಎರಡನೇದು ಆಫ್ರಿಕಾಗೆ ಇಲ್ಲಿ ಲೈನನ್ನು ತೋರಿಸ್ತಾ ಇದ್ದೀನಿ. ಮೊದಲನೇದು ಏಷ್ಯಾ, ಎರಡನೇದು ಆಫ್ರಿಕಾ. ಅತಿ ದೊಡ್ಡ ಖಂಡ ಏಷ್ಯಾ, ಎರಡನೆಯ ಅತಿ ದೊಡ್ಡ ಖಂಡ ಆಫ್ರಿಕಾ, ಮೂರನೆಯ ಅತಿ ದೊಡ್ಡ ಖಂಡ ಆಫ್ರಿಕಾನ ನಾವು ಕಗ್ಗತ್ತಲ ಖಂಡ ಅಂತ ಕೂಡ ಕರಿತೀವಿ. ಇದು ಐವತ್ನಾಲ್ಕು ದೇಶಗಳನ್ನು ಒಳಗೊಂಡಿದೆ. ಪ್ರಪಂಚದ ಅತಿ ಉದ್ದವಾದ ನೈಲ್ ನದಿ ಹರಿಯುತ್ತೆ, ಹಾಗೆಯೇ ಸಹರಾ ಮರುಭೂಮಿ ಕೂಡ ಇದೆ. ಇನ್ನು ಉತ್ತರ ಅಮೆರಿಕ ಎರ ಮೂರನೆಯ ಅತಿ ದೊಡ್ಡ ಖಂಡ. ಇದು ಇಪ್ಪತ್ತ್ಮೂರು ದೇಶಗಳನ್ನು ಒಳಗೊಂಡಿದೆ. ಬೇರಿಂಗ್ ಜಲಸಂಧಿ ಉತ್ತರ ಅಮೆರಿಕವನ್ನು ಮ ಏಷ್ಯಾ ಖಂಡದಿಂದ ಪ್ರತ್ಯೇಕಿಸುತ್ತೆ. ಇನ್ನು ನಾಲ್ಕನೆಯ ಅತಿ ದೊಡ್ಡ ಖಂಡ ಅಂದರೆ ಅದು ದಕ್ಷಿಣ ಅಮೆರಿಕ. ನಾಲ್ಕನೆಯ ಅತಿ ದೊಡ್ಡ ಖಂಡ ದಕ್ಷಿಣ ಅಮೆರಿಕ. ಇದು ಹನ್ನೆರಡು ರಾಷ್ಟ್ರಗಳನ್ನು ಒಳಗೊಂಡಿದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಕಾಫಿಯನ್ನು ಉತ್ಪಾದನೆ ಮಾಡುತ್ತೆ. ಹುಲ್ಲುಗಾವಲು ನಾಡು ಅಂತ ಕೂಡ ಇದನ್ನು ಕರೀತಾರೆ. ಅತಿ ದೊಡ್ಡ ಅಮೆಜಾನ್ ನದಿ ಈ ಖಂಡದಲ್ಲೇನೆ ಹರಿಯುವಂತಹದ್ದು. ಇದನ್ನು ಪಕ್ಷಿಗಳ ಖಂಡ ಅಂತ ಕೂಡ ಕರೀತಾರೆ. ಯಾವುದನ್ನ? ದಕ್ಷಿಣ ಅಮೆರಿಕವನ್ನ. ನೋಡಿ, ನೆಕ್ಸ್ಟ್ ಬಂದು ಅಂಟಾರ್ಟಿಕಾ ಖಂಡ. ಇದು ಐದನೇ ಅತಿ ದೊಡ್ಡ ಖಂಡ. ಅಂಟಾರ್ಟಿಕಾ ಐದನೇ ಅತಿ ದೊಡ್ಡ ಖಂಡ. ಇದು ಯಾವುದೇ ದೇಶಗಳನ್ನು ಕೂಡ ಒಳಗೊಂಡಿಲ್ಲ. ಅದು ಅತಿ ದೊಡ್ಡ ಏಕ ಮಂಜುಗಡ್ಡೆ ಆಗಿದೆ. ಯಾವುದು? ಅಂಟಾರ್ಟಿಕಾ. ನೆಕ್ಸ್ಟು ಆರನೆಯ ಅತಿ ದೊಡ್ಡ ಖಂಡ ಯುರೋಪ್. ಹಾಗೆಯೇ ಇದನ್ನ ಆರನೇ ಅತಿ ದೊಡ್ಡ ಖಂಡ ಅಂತ ಹೇಗೆ ಕರಿತೀವಿ, ಅದೇ ರೀತಿಯಾಗಿ ಎರಡನೇ ಅತಿ ಚಿಕ್ಕ ಖಂಡ ಕೂಡ ಇದಾಗಿದೆ. ಇದು ಒಟ್ಟು ಐವತ್ತು ದೇಶಗಳನ್ನು ಒಳಗೊಂಡಿದೆ. ಯಾವುದು? ಯುರೋಪ್. ನೆಕ್ಸ್ಟು ಏಳನೆಯ ಖಂಡ ಆಸ್ಟ್ರೇಲಿಯಾ. ಇದು ಪ್ರಪಂಚದ ಅತಿ ಚಿಕ್ಕ ಖಂಡ ಆಗಿದೆ. ಆಸ್ಟ್ರೇಲಿಯಾ ಅತಿ ಚಿಕ್ಕ ಖಂಡ ಆಗಿದೆ. ಈಗ ನೋಡ್ತಿದ್ದೀವಲ್ಲ, ಮೊದಲನೇ ಅತಿ ದೊಡ್ಡ ಖಂಡ ಏಷ್ಯಾ, ಎರಡನೇ ಅತಿ ದೊಡ್ಡ ಖಂಡ ಆಫ್ರಿಕಾ, ಮೂರನೇದು ಉತ್ತರ ಅಮೇರಿಕಾ, ನಾಲ್ಕನೇದು ದಕ್ಷಿಣ ಅಮೇರಿಕಾ, ಐದನೇದು ಅಂಟಾರ್ಟಿಕಾ, ಆರನೇದು ಯುರೋಪ್, ಏಳನೇದು ಆಸ್ಟ್ರೇಲಿಯಾ ಖಂಡ. ಈ ಇದು ಪ್ರಪಂಚದಲ್ಲೇ ಅತಿ ಚಿಕ್ಕ ಖಂಡ ಆಗಿದೆ. ಈ ಖಂಡದಲ್ಲಿ ಒಟ್ಟು ಹದಿನಾಲ್ಕು ರಾಷ್ಟ್ರಗಳಿವೆ. ಈ ಖಂಡದ ಸುತ್ತಲೂ ಕೂಡ ಸಾಗರ ಆವೃತ್ತಾಗಿದೆ. ಇದೊಂದು ಬೃಹತ್ ದ್ವೀಪ ಖಂಡ ಆಗಿದೆ. ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರುವ ಖಂಡ ಕೂಡ ಆಸ್ಟ್ರೇಲಿಯಾ ಖಂಡ. ಇದಾಗಿದೆ ಏಳು ಖಂಡಗಳು ವಿಶ್ವ ನಕಾಶೆಯಲ್ಲಿ ಗುರುತು ಮಾಡುವಂತಹದ್ದು.